ದಾದಾಗಳು ಇಲ್ದಿದ್ರ ಟೋಟಲ್ ಮೂರ್ Machine ಅದಾವ್ರಿ. ಅಣ್ಣ, ಎಷ್ಟ್ ಖರ್ಚು ಬತ್ರಿ ಟೋಟಲ್ ಇದೆಲ್ಲ ರೀ?
ಟೋಟಲ್ Machine ಟ್ರ್ಯಾಕ್ಟರ್ಗಳು ಕೂಡಿ ಒಂದು ಮೂರು ಮೂರುವರೆ ಕೋಟಿ ರೂಪಾಯಿ ಇನ್ವೆಸ್ಟ್ ಆಗಿದೆ.
ಮೂರುವರೆ ಕೋಟಿ ರೂಪಾಯಿ ರೀ. ಈಗ ಇಲ್ಲದ್ರ Machine ಒಳಗಡೆ ಯಾವ ತರ ಐತಿ ತೋರ್ಸ್ತೇನೆ ನೋಡ್ರಿ. ರೈತ ಸಾಕಿರೋ ಒಂದು ಮಾನ್ಸ್ಟರ್ ಇದ್ದಂಗೆ ಐತ್ರಿ. ಒಂದೊಂದು Machineಗೆ ಏಳು ಟ್ರಾಕ್ಟರ್, ಟೋಟಲ್ ಇಪ್ಪತ್ತೊಂದು ಟ್ರಾಕ್ಟರ್ ಅದಾರಿ. ಇವೆಲ್ಲರ ಇಂಥವ್ ಎರಡು ಡಬ್ಬಿ ತಗೋಬೇಕಾದ್ರೆ ಒಂಬತ್ತು ಲಕ್ಷ ರೂಪಾಯಿ ಅಂತಾರೆ. ಜೈ ಶ್ರೀರಾಮ್ ಎಲ್ಲರಿಗೂ. ಮೊನ್ನೆ ಇಲ್ಲದ್ರ ನಾ ಒಂದು ಕಬ್ಬ Machine video ಮಾಡಿ ನೋಡ್ರಿ. ಟ್ರಾಕ್ಟರ್ ಇಲ್ಲದ್ರ Machine ಜೋಡಿಸಿ ಕಬ್ಬ ಕಡಿತಾರಲ್ಲ, ಹೊಸ ಟೆಕ್ನಾಲಜಿ ಬಂದೈತಿಲ್ಲ, ಆ ಥರದ್ ನಾವು ವಿಡಿಯೋ ಮಾಡಿದ್ರಿ, ಅದ್ರ ರೆಸ್ಪಾನ್ಸ್ ಚಲೋ ಬಂದಿತ್ತು. ಅದಕ್ಕೆ ಇಲ್ಲದ್ರೆ ಈಗ ಅದು ಒಂದು ಕೋಟಿ ರೂಪಾಯಿ ಕಬ್ಬ Machine ಐತಿರ್ಲೆ, ಆ ಥರದ್ದು ವಿಡಿಯೋ ಮಾಡ್ಬೇಕಂತ ಇಂಗ್ಳಿಗೆ ಹೋಗೋಣನ್ರಿ. ಅದಕ್ಕೆ ಮೊದ್ಲು ಇಲ್ಲದ್ರ ನಮ್ಮದು ಇಲ್ಲದ್ರ ಎರಡು ಟ್ರಾಕ್ಟರ್ ಇಲ್ಲೇ ಅದಾವ್ರಿ, ಜಾಯಿಂಟ್ ಏರ್ ರೀ ಮತ್ತು ಅರ್ಜುನ. ಇದ್ರಾಗ ಇಲ್ಲದ್ರ ಒನ್ ಟ್ರಾಕ್ಟರ್ ತೊಗೊಂಡೋಗಿ ಮಾಂಜರಾಗ ಬಿಡೋದೈತಿ. ಯಾಕಂದ್ರೆ ಸ್ವಲ್ಪ ಅಲ್ಲಿ ಕೆಲಸ ಇದ್ರೆ ಅದ್ರ ಸಲುವಾಗಿ ಈಟ ಇದ್ರಾಗಿಂದ ಯಾವ್ದಾರು ಒಂದು ಟ್ರಾಕ್ಟರ್ ತೊಗೊಂಡ್ರಿ ಮಾಂಜರ್ ಹೋದ್ ಬಿಡೋಣ್ರಿ. ಆಮೇಲೆ ಇದ್ರ ಇಲ್ಲಿ ಊಟ ಮಾಡಿ ಅಲ್ಲಿಂದ ಇಂಗ್ಳಿಗೆ ಹೋಗಿ Machineದು ವಿಡಿಯೋ ಮಾಡ್ರಿ ಆತ. ಮತ್ತೆ ವಿಡಿಯೋ ಸಲುವಾಗಿ ಸ್ಟಿಕ್ ಬಿ ತೊಗೊಂಡನು. ಹಿಂದೂ ಹುಲಿ ಭಾಳ ಮಂದಿ ಕಮೆಂಟ್ ಮಾಡಿದಾರೆ, ನಾನು ಹಿಂದೆ ಬರ್ಸಿದ್ರೆ ಅದು ಭಾಳ ಭಾರಿ ಆಗೈತ್ರಿ ಆತ. ಹಿಂದೂ ಹುಲಿ ಚಂದ ಅನ್ಸಿದ್ರಿ ಅವ್ರಿಗೆ, ಪಚ್ಚ ಅನ್ಸತೈತಿ, ಕಾಣ್ಸತೈತಿ, ಭಾರಿ ಐತಿ. ಇದಕ್ಕೇನ ಬರಿಬೇಕ್ರಲ್ಲ, ಹೆಸರೆಲ್ಲ ಬರೀ ಹಿಂದ್ಗಡೆ ಎಲ್ಲ ಸಟ್. ಮತ್ತಲ್ರ ಏನಾಯ್ತಲ್ರಿ ಎಲ್ಲ ಇದ್ರಾಗ ಏನಾಗಿದಾವಲ್ರಿ, ಇನ್ನ ವರ್ಕ್ ಏನ್ ಮಾಡಿೈತಂದ್ರೆ ಈ ಟ್ರಾಕ್ಟರ್ ಇಲ್ದ್ರ ಸೌಂಡ್ ಸಿಸ್ಟಮ್ ಲೈಟಿಂಗ್ ಸಿಸ್ಟಮ್ ಮಾಡೋದೈತ್ರಿ. ಈ ಟ್ರಾಕ್ಟರ್ ಇಲ್ಲದ್ರ ರೀ ಮ್ಯಾಗ ಇಲ್ದ್ರ ಎಲ್ಲ ಹೆಸರೆಲ್ಲ ಬರ್ಸೋದೈತಿ. ಅಷ್ಟ ವರ್ಕ್ ಉಳ್ದೈತಿ ಎರಡು ಟ್ರಾಕ್ಟರ್ದಾಗ. ಅದಾಯ್ತಂದ್ರೆ ರೆಡಿ, ಫುಲ್ ರೆಡಿ ಆಗ್ತೈತಿ. ಈ ಥರ ನೋಡ್ರಿ, ಭಾಗ್ಯಲಕ್ಷ್ಮಿ ಹಂಗೆ ಬರ್ಸಿದ್ ನೋಡ್ರಿ. ಚೇಡಿ ಭಾಗ್ಯಲಕ್ಷ್ಮಿ ಬರ್ಸೋದ, ಮ್ಯಾಗ ಇಲ್ಲದ್ರ ಅಲ್ಲಿ ಬೇರೆ ಏನಾರ ಬರ್ಸೋದ. ಸೈಡ್ ಕಸ್ಕೊ ನಮ್ಮದು ಕಿಂಗ್ ಕೊಹ್ಲಿ ಅದಾರು, ಹಿಂದಸ್ಕು ಯಾರೋ ನೋಡ್ರಿ ಯಾರು ಬರೀದ ನಾನು ಮಾಮ ಇಲ್ಲದ್ರ ಈ ಜಾಯಿಂಟ್ ಟ್ರಾಕ್ಟರ್ ಏನೋ ಅನ್ಕರ್ರಿ. ಅದಕ್ಕೆ ಇಲ್ಲದ್ರ ಈಗ ರೋಡ್ ತಗೊಂಡು ಅವ್ರು ಏನ್ರಿ, ಅದ್ರ ಮುಂದಲ್ದ್ರ ಅವ್ರು ಹೋಯ್ತಾರ. ಈಗ ಅದಲ್ಲ ಇದನ್ನ ಇಲ್ಲಿ ರೋಡಿಗೆ ತೊಗೊಂಬಂದ್ರಿ. ಇವು ಎರಡು ಡಬ್ಬೆ ಅದಾರ್ಲೆ, ಇವತ್ತನ್ ಭೀ ಒಯ್ದೈತ್ರಿ ಮಾಂದ್ರಿಗೆ. ಅದಕ್ಕೆ ಅಲ್ರಿ ಇವತ್ತನ್ನ ಜೋಡ್ಸ್ಕೊಂಡ್ರಿ ಆತ ಐನ್ ಮಾಂದ್ರಿಗೆ ಹೋಗೋಣ ರೀ. ನಿಲ್ರಿ ಅಪ್ಸ ನಿಲ್ರಿ, ಒಂದ ಕೈಲಿ ಹೇಳ್ತೇನೆ. ಆ ಹೇಳಲ್ಲ. ಜೈ ಶ್ರೀರಾಮ್. ಈಗ ಇಲ್ಲದ್ರ ಇಂಗ್ಳಿಗೆ ಬಂದು ರೀ. Machine ಇಲ್ದ್ರ ಇಲ್ಲಿ ಐತಿ, Machine ಇಲ್ದ್ರ ಆ ಸೈಡ್ ತಗೋರು. ಆಮೇಲೆ ಮೊದ್ಲ ಪ್ರಾಪರ್ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡ್ಕೊತಾನ್ರಿ, ಅದಾಗನ ಈ ಥರದ್ದು ಮಾಡ್ರಿ ಅಂತ ಯೂಟ್ಯೂಬ್ Machine ತಗೋರ್ ನೋಡ್ರಿ. ಈ ಕಡೆ ಸೂಕಜನ್ ತೋರಿಸ್ತಾರ ನೋಡ್ರಿ.
Machine ಇಲ್ದ್ರ ಅಲ್ಲಿತ್ರಿ, ಇಲ್ಲಿ ತೊಗೊಂಬಂದ್ ದಾದಾ ಹಚ್ಚಿರು. ದಾದಾಗಳು ಇಲ್ದ್ರ ಟೋಟಲ್ ಮೂರ್ Machine ಅದಾವ್ರಿ. ಅಣ್ಣ, ಎಷ್ಟ್ ಖರ್ಚು ಬತ್ರಿ ಟೋಟಲ್ ಇದೆಲ್ಲ ರೀ?
ಎಲ್ಲ Machine ಟ್ರ್ಯಾಕ್ಟರ್ಗಳು ಕೂಡಿ ಒಂದು ಮೂರು ಮೂರುವರೆ ಕೋಟಿ ರೂಪಾಯಿ ಇನ್ವೆಸ್ಟ್ ಆಗಿದೆ.
ಮೂರುವರೆ ಕೋಟಿ ರೂಪಾಯಿ ರೀ. ಇದು ಈ ಥರ ಆಳುಗಳ ಪಗಾರ ರೀ ಎಲ್ಲ ಹಿಡ್ಕೊಂಡ್ರಿ?
ಇಲ್ಲಿ ಪಗಾರ, ಮೇಂಟೆನೆನ್ಸ್ ಅದೆಲ್ಲ.
ಎಲ್ಲ ಬಿಟ್ಟೆ.
ಹಾಂ, ಬೇರೆ.
ಹಾಂ ರೀ. ಈಗ ಇಲ್ಲದ್ರ ಮೂರು Machine ಅದಾವಲ್ಲ ಟೋಟಲ್?
ಹಾಂ, ಮೂರು.
ಮೂರು Machine ಅದಾವ ರೀ. ಇಲ್ಲೊಂದು ಐತ್ರಿ ಅನ್ನೋದ, ಅಲ್ಲೊಂದು ನಿಲ್ಸ್ಯಾರ ಮನಿ ಮುಂದ, ಮತ್ತೆ ಇಲ್ಲೊಂದು ಐತಿ. ಮೂರು ಹೊಸವ ಅಂತದ?
ಹಾಂ, ಒಂದು ಇವು ಎರಡು ಹೊಸವು ತೊಗೊಂಡಿದ್ದು, ಒಂದು ಹೋದ ಸಲ ಸೆಕೆಂಡ್ ಹ್ಯಾಂಡ್.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿರಿ.
ಹಾಂ.
ಈಗ ಇಲ್ಲದ್ರ ದಾದಾ ಇದು Machine ಇಲ್ದ್ರ ಕಬ್ಬ ಯಾವ ತರ ಕಡಿತೈತಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾರ ನೋಡ್ರಿ. ಹೇಳ್ತದ ಯಾವ ತರ ಕಡಿತೈತಿ ಅನ್ನನ್ರಿ. ಮತ್ತೆ ಏನೇನ್ ಕರಿತಾರ್ರಿ Machine ಪಾರ್ಟ್ಗಳಿಗೆ ಅದು ಬಿ ಹೇಳ್ರಿ.
ಇವು ಎರಡು ಡಿವೈಡ್ ರೀ. ಇವು ಸಾಲ್ದಾಗ ಹೊಕ್ಕೊಂಡ್ ಹೋಗ್ತಾವ್ರಿ.
ಹಾ ರೀ.
ಇಲ್ಲಿಂದ ಕಬ್ಬ ಬರ್ತೈತಿ. ಇವು ರೋಲರ್ಗಳ ಮಡಿಚಿ ಅದ ಕಟ್ರೆ ಐತ್ರಿ, ಬೇಸ್ ಕಟ್ರೆ ಅಂತಾರೆ.
ಇದು ಕೆಳಗೆ ಐತಿ, ಬೇಸ್ ಕಟ್ರ ಅಂತಾರ ಏನ್ರಿ ಅದಕ್ಕೆ ರೀ?
ಹಾ ಹಾ ಹಾ.
ಅವೆರಡು ಇದು ನೋಡಕ್ ಬೇಸ್ ಕಟ್ರ ಅಂತ ಕರಿತಾರ್ರಿ.
ಅಲ್ಲಿಂದ ಬ್ಲೇಡ್ ಇರ್ತಾವ್ರಿ, ಅಲ್ಲಿಂದ ಕಟ್ಟಿ ಹಿಂಗ ಕಬ್ಬ ಒಳಗ್ ಹೋಗ್ತೈತ್ರಿ.
ಹಾ, ಕಬ್ಬ ಕಟ್ಟಾಗಿ ಹೋಗ್ತೈತ್ರಿ. ಹಾ ರೀ. ಹ್ಮ್
ಅಲ್ಲಿಂದ ಒಳಗ ಹೋಗಿ ಇವೆಲ್ಲ ಮೋಟ್ರದಿಂದ ಲಿಫ್ಟ್ ಮಾಡ್ಕೊಂಡ್ರಿ ಇಲ್ಲಿ ಚಾಪರ್ ಬರ್ತೈತ್ರಿ.
ಹ್ಮ್
ಇದು ಚಾಪ್ ಕಟ್ರ ಅಂತ ಐತ್ರಿ ಒಳಗ.
ಹಾ ರೀ.
ಅಲ್ಲಿ ಬ್ಲೇಡ್ದಾಗ ಕಟ್ ಆಗಿರಿ ಕೆನ್ ಬಾಲ್ ಒಳಗ್ ಬೀಳ್ತೈತ್ರಿ.
ಹಾ.
ಇಲ್ಲಿಂದ ಮ್ಯಾಗ ಫ್ಯಾನ್ ಐತ್ರಿ, ಅಲ್ಲಿಂದ ಟ್ಯಾಶ್ ಎಲ್ಲ ಫ್ಯಾನ್ದಿಂದ ಹೊರ ಹಾಕ್ತೈತಿ.
ಹೊರ ಹೋಗ್ತೈತ್ರಿ.
ಆಯ್ತು, ಇಲ್ಲಿಂದ ಎಲಿವೇಟರ್ ಚೈನ್ ರೀ ಅದು ಚೈನ್ಲಿ ಲಿಫ್ಟ್ ಆಗಿ ಇನ್ಫಿಲ್ಟರ್ದಾಗ ಕಬ್ಬ ಬೀಳ್ತೈತಿ.
ಕಬ್ಬ ಬೀಳ್ತ್ರಿ, ಅದಿಲ್ದ್ರ ಹೋಗಿ ಟ್ರ್ಯಾಕ್ಟರ್ ಹೋದ ಬೀಳ್ತಿ.
ಅದು ಇನ್ಫಿಲ್ಟರ್, ಇದು ಇನ್ಫಿಲ್ಟರ್. ಇದ್ರಾಗ ಕಬ್ಬ ಬಂದ್ರೆ ಟ್ರ್ಯಾಕ್ಟರ್ ಡಬ್ಬ ಲಿಫ್ಟ್.
ಲಿಫ್ಟ್ ಆಗ್ತೈತ್ರಿ. ಇದೆಲ್ಲದ್ರ ಆಪ್ರೇಟ್ ಮಾಡಕ್ ಎಷ್ಟ್ ಜನ ಇದಾರ್ರಿ ಇದನ್ರಿ?
ಇದಕ್ಕೆ ಒಂದೊಂದ್ Machineಕ್ಕ ಆರು ಜ ಆರು ಜನ ಇದಾರ್ರಿ, ಒಬ್ಬೊಬ್ರು ಮ್ಯಾನೇಜರ್ ಇದಾರ ಮತ್ತೆ.
ಹಾ, ಒಂದ್ Machineಕ್ಕೆ ಆರ್ ಜನ ರೀ, ಒಬ್ಬರು ಮ್ಯಾನೇಜರ್ ರೀ.
ಹಾ.
ಅಂದ್ರೆ ಟೋಟಲ್ ಏಳು ಜನ ಇದಾರೆ ಒಂದ್ Machineಕ್ಕೆ.
ಹಾ, ಏಳು ಏಳು ಜನ.
ಹ್ಮ್ ಇಲ್ಲದ್ರ ಇದಕ್ಕೆ ಏನ ಕರಿತಾರ, ಇದು ಏನ್ರಿ?
ಇದು ರೇಟ್ Machine rate ರೀ.
ಹಾ ರೀ. ಈಗ ಇಲ್ಲದ್ರ Machine ಒಳಗಡೆ ಯಾವ ತರ ಐತಿ ತೋರ್ಸ್ತೇನೆ ನೋಡ್ರಿ. ಇದ್ರ ನೋಡ್ರಿ. ಮತ್ತೆ ಯಾನ್ ಮ್ಯಾಲ್ಗಡೆ ನೋಡ್ತೀರಿ ನೋಡ್ರಿ, ಇಲ್ದ್ರ ರೀ ಕಬ್ಬಿನ ತುದಿ ಇರ್ತೀವಿ, ತುದಿ ಕಟ್ ಮಾಡ್ತಿದ್ರ. ಇದ್ರ Machine ಒಳಗಡೆ ದಾದಾ ಬಾಗ್ಲ ತೆಗಿತಾರ, ತೆಗಿಯಾನ ಐತಿ ತಗೊಂಡಿರ್ತ. ಹೆಂಗಿದ್ ನೋಡ್ರಲ್ಲ Machine ನೋಡ್ತಿರನ, ರೈತ ಸಾಕಿರೋ ಒಂದು ಮಾನ್ಸ್ಟರ್ ಇದ್ದಂಗ ಐತ್ರಿ. ಇದ್ರ ಮೇಲ್ಗಡೆ ಹೋಗ್ಬ. ಇಲ್ದ್ರ ಇದ್ಯಾನ್ ನೋಡ್ತಿಲ್ಲ, Machine ಒಳಗಡೆ ಈ ತರ ಐತ್ರಿ. ಅದ ಹೇಳ್ರಿ.
ಇದು ಎ ಸಿ ರೀ, Machineದಾಗ ಆಪರೇಟರ್ ಸಲುವಾಗಿ ಎ ಸಿ ಐತ್ರಿ.
ಎ ಸಿ ಬಿ ಐತ್ರಿ. ಹಾ ರೀ.
ಐತಿ ಡಿಸ್ಪ್ಲೇ ರೀ. ಇಲ್ಲಿ ಆನ್ ಆಫ್ ಎಲ್ಲ ಸೆನ್ಸರ್ ಐತ್ರಿ. Machineದಾಗ ಏನ್ ಅಲಾರಾಮ್ ಐತಿ ಅಂದ್ರೆ ಇಲ್ಲಿ ಸೆನ್ಸರ್ ತೋರಿಸ್ತೈತ್ರಿ.
ಹಾ ರೀ. ಹಾ ರೀ.
ಇವು ಲೈಟ್ ಅದು ಆನ್ ಆಫ್ ಬಟನ್ ಅದಾವ್ರಿ.
ಹಾ ರೀ.
ಐತಿ ಫ್ಯೂಸ್ ಬಾಕ್ಸ್ ಐತ್ರಿ.
ಹ್ಮ್
ಐತ ಸ್ಟೀರಿಂಗ್ ರೀ, ಇದು ಆಕ್ಸಿಲೇಟರ್ ರೀ.
ಹಾ ರೀ. ಗೇರ್.
ಇದ ಲಿವರ್ ಮುಂದ ಎಂತ ಮಾಡಕ್ ಇದು ಗೇರ್.
ಹಾ ರೀ. ಹಾ, ಇದಕ್ಕೆ ಗೇರ್ ಸಿಸ್ಟಮ್ ಎಲ್ಲ ಇರಲ್ರಿ, ಒಂದ ಎರಡ ಹಿಂಗ?
ಇಲ್ರಿ, ಇದು ಮುಂದ್ ಹಾಕ್ರಿ ಮುಂದ್ರಿ, ಹಿಂದಾದ್ರೆ ಹಿಂದ್.
ಮುಂದೆ ಹಿಂದೆ ಅಷ್ಟೇ. ಹಾಂ ಹಾಂ ಅಷ್ಟೇನ್ರಿ.
ಇದು ಫಂಕ್ಷನ್ಗಳು ಲಿವರ್ ಅದಾವ್ರಿ, ಫಂಕ್ಷನ್ ಸ್ಟಾರ್ಟ್ ಮಾಡೋದು ಆಫ್ ಮಾಡೋದು ಮೋಟ್ರ್ಗಳು ರೀ.
ಹಾಂ ರೀ.
ಇದು ಮ್ಯಾಗ ಕೆಳಗ ಮಾಡೋದು ಎಲ್ಲ ಫಂಕ್ಷನ್ಗಳು ಅದಾವ್ರಿ.
ಹಾಂ.
ಹಿಂಗ್ ಕಾಲಾಗ ಬ್ರೇಕ್ ಐತ್ರಿ.
ಹ್ಞೂ ಇದು ಫ್ಯಾನು.
ಆಯ್ತು, ಎಮರ್ಜೆನ್ಸಿ ಫ್ಯಾನ್ ಐತ್ರಿ.
ಹಾಂ, ಗೋಲು ಟ್ರಾಕ್ಟರ್ ಹೊಡ್ಯಾವ. ನಮ್ ಗೋಲು ಟ್ರಾಕ್ಟರ್ ಹೊಡಿತ ನಮ್ ಕುಯ್ದ ನೋಡಿ. ಏ ಟ್ರಾಕ್ಟರ್ ಅಂತ ನೋಡು Machine ಟ್ರಾಕ್ಟರ್ ಭಯ ಬರೋದಿ ಹೊಡಿತಿ Machine ಹೊಡ್ರಿ ಕೀಲಿ ಕೊಡ್ರದ. ಈಗ ಇಲ್ದ್ರ ದಾದಾ Machine ಬಗ್ಗೆ ಹೇಳ್ರಿ. ಇನ್ನಲ್ದ್ರ ಇಲ್ಲಿ ಇನ್ಫಿಲ್ಟರ್ ಮತ್ತಲ್ರಿ ಡಬ್ಬಿ ಟ್ರಾಕ್ಟರ್ ಒಳ್ಳೆ ನೋಡ್ರಿ, ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ ನೋಡ್ರಿ. ಎಷ್ಟೆಷ್ಟು ತೊಗೊಂಡ್ರು ಹೆಂಗ ಹೆಂಗ ಏನೇನ ಎಲ್ಲ ಹೇಳ್ತಾರೆ.
ಇದೇನು ಫಿಲ್ಟರ್ ಇದು Machine ಇತ್ತಂದ್ರೆ ಇವೆರಡು ಬೇಕಾಗ್ತಾವ Machine ಇದು.
ಹಾಂ ರೀ. Machine ಜೊತೆ ಇವೆರಡು ಬೇಕಾಗ್ತಾವ್ರೇನ್ರಿ?
ಎಲ್ಲ ಇವು ಫಸ್ಟ್ ಟ್ರ್ಯಾಕ್ಟರ್ ಇರ್ತಾವ್ರಿ ಸೇಮ್.
ಹಾಂ
ಈಗ ಏನ ನಾವು ಸೀಸನ್ ವಾಪಸ್ ಆ ಟ್ರ್ಯಾಕ್ಟರ್ ರೀ.
ಹಾಂ ರೀ.
ಇವು ಇನ್ಫಿಲ್ಟರ್ ಅಂತ ಡಬ್ಬಿ ರೀ. ಇವಕ್ಕೆ ಜೋಡ್ಸೋ ಸಲುವಾಗಿ ರೀ ಮುಂದಿನ ಗಾಲಿ ತೆಗಿಕಾಗ್ತೈತಿ.
ಅದನ್ನ ಜೋಡ್ಸಲು ತೆಗಿ ತೆಗಿದ್ರ ಮುಂದಿನ ಗಲ್ಲಿ ರೀ.
ಹಾ, ಇದ ಅಂದ್ರೆ ಹೊಲ್ದಾಗಿಂದ ಮುಂದಿನ ಗಾಲಿ ಇದ್ದು ಅಂದ್ರೆ ಹೊಲ್ದಾಗ ತಿರ್ಗಂಗಿಲ್ಲ ಅನ್ನೋದು.
ತಿರ್ಗ ಹಾಂ ಮುಂದಿನ ತೆಗ್ದು.
ಫಸ್ಟ್ ಸ್ಟೇರಿಂಗ ಇವು ದೊಡ್ಡ ಗಾಲಿ ಬಿಡ್ತಾರೆ.
ಹಾಂ ರೀ.
ಇಂತ ಇದು ಹೈಡ್ರೋಲಿಕ್ ಸಿಸ್ಟಮ್ ಐತ್ರಿ ಎಲ್ಲ. ಇವು ಪಂಪ್ ಇದಾವ್ರಿ ಹೈಡ್ರೋಲಿಕ್ ರೀ.
ಹಾಂ ರೀ. ಹಾಂ ರೀ.
ಇದ ಫಂಕ್ಷನ್ ಐತ್ರಿ.
ಹ್ಞೂ ತಾ ಇದು ಲಿಫ್ಟ್ ಮ್ಯಾಗ ಹೋಗ್ತೇನ್ರಿ.
ಇದು ಮ್ಯಾಗ ಮಾಡ್ರಿ ಇದ ಲಿಫ್ಟ್ ಆಗ್ತೈತ್ರಿ.
ಈಗ ಮಾಡಿ ಬರ್ತೀರಿ ಅದ ಮ್ಯಾಗ ಎಬ್ಸಕ್ ಬರ್ತಿದ್ರಿ?
ಇದ್ರಾಗ ಕಪ್ ಚಾಲು ಆಗ್ತೈತೆ ನೋಡಾಕ ಬೇಕು.
ಹಾಂ ಹಾಂ
ಆಯ್ತು, ಇದ್ರಾಗ ಕಬ್ಬ ಬಿದ್ದದ ಜಾಗಿ ಡಬ್ಬ್ಯಾಗ ರೀ ರೋಡಿಗೆ ಹೋಗಿ ಹತ್ರ ಹತ್ರ ಡಂಪ್.
ಹಾಂ ಹಿಂಗೆ ಮ್ಯಾಗ ಎದ್ದಿಲ್ದ್ರ ಅದ್ರಾಗ ಡಂಪ್ ಆಗ್ತಿದ್ರಿ. ಹಾಂ ಇದೆರಡು Machine ಇವೆಟ್ ಎಟ್ಟು ಅದಾವ ಟ್ರಾಕ್ಟರ್ ಟ್ರಾಕ್ಟರ್ ಟೋಟಲ್ ಆರು ಟ್ರಾಕ್ಟರ್ ಅದಾವನ್ರಿ.
ಇವು ಇವು ಆರು ಅದಾವ್ರಿ. ಹಾ, ಆರು ಟ್ರ್ಯಾಕ್ಟರ್.
ಹ್ಞೂ ಆ ಟ್ರಾಕ್ಟರ್ ಯೂತ್ರಗಿಲ್ಲದ್ರ ಕಬ್ಬಿಗೆ ನಮ್ಮ ಫ್ಯಾಕ್ಟ್ರಿ ಒಯ್ಗೆ ಎಟ್ಟು ಅದಾವ ರೀ?
ಅದು ಫ್ಯಾಕ್ಟ್ರಿ ಒಳಗೆ ಇವು ಏಳು ಸೆಟ್ ಇರ್ತಾವ.
ಏಳು ಸೆಟ್ ಅದಾವ ರೀ.
ಹಾ
ಈ ಮೂರಕ್ಕೂ ಮೂರು Machine ತಿರುಗ್ತಾವ್ರಿ.
ಹಾ, ಒಂದೊಂದು Machine ಏಳು ಏಳು ಟ್ರ್ಯಾಕ್ಟರ್.
ಏಳು ಏಳು ಟ್ರಾಕ್ಟರ್ ಅದಾವ ರೀ.
ಹಾ, ಇಪ್ಪತ್ತೊಂದು ಸೆಟ್ ಟ್ರ್ಯಾಕ್ಟರ್.
ಒಂದೊಂದು Machine ಏಳು ಏಳು ಟ್ರಾಕ್ಟರ್ ಅದಾವ. ಟೋಟಲ್ ಇಪ್ಪತ್ತೊಂದು ಟ್ರಾಕ್ಟರ್ಗಳು ಅದಾವ ರೀ. ಹಾಂ ರೀ. ಎಲ್ಲ ಟ್ರಾಕ್ಟರ್ಗಳು ಯಾವ ಅದಾವ? ಜಾಯಿಂಟ್ ಏರ್?
ಎಲ್ಲಿ ಜಾಯಿಂಟ್ ಇದಾವ್ರಿ, ಹೊರಗಿನವ್ರು ಇದಾವ್ರಿ ಎಲ್ಲಾ. ಅರ್ಜುನ ಹಿಂದೂಸ್ತಾನ ಎಲ್ಲಾ ಇದಾವ.
ಹಾಂ ರೀ. ಎಲ್ಲ ಮಿಕ್ಸ್ ಐತ್ರಿ.
ಯಾವ ಇಲ್ಲ ಅನ್ನೋದಿಲ್ರಿ, ಎಚ್ ಎಂ ಟಿ ಎಲ್ಲಾ ಇದಾವ್ರಿ.
ಎಲ್ಲಕ್ಕೆಲ್ಲ ಮಿಕ್ಸ್ ಅದಾವ ರೀ. ಹ್ಞೂ ನಿಮ್ಮ ಎಷ್ಟು ಅದಾವ ಟೋಟಲ್ ಐತಿ ಈಗ ನಿಮ್ಮ ಸ್ವತಃ?
ನಮ್ಮ ಸ್ವತಃ ಎರಡು ಇದಾವ್ರಿ ಜಾಯಿಂಟ್ ಏರ್.
ಎರಡು ಜಾಯಿಂಟ್ ಏರ್ ಎರಡು ರೀ. ಹೊಸವು ತೊಗೊಂಡಿರೇನ್ರಿ?
ಇಲ್ಲ, ಪೈಲಾದಿಂದ ಇದಾವ್ರಿ ಅವ.
ಹಾಂ ಹಾಂ ತಾತ ನಿಮ್ಮ ಪಪ್ಪ
ಹೊಸವ್ ತಗೊಂಡಿರ್ಲಿಲ್ಲ. ಹಾ,
ನೋಡ್ರಿ. ಏನು ಸೀಸ
ಮಲ್ಕೋಕ್ ಆಪ್ರೇಟರ್ಗಳಿಗೆ ರೂಮ್ ಇದಾವ್ರಿ.
ಯಾ ರೂಮ್ ಮಾಡಿದಿರಿ?
ಹಾ, ಇವ್ ಡಬ್ಬಿ ರೀ.
ಹಾಂ ಇವು ಡಬ್ಬಿ ಆಪ್ರೇಟರ್ ಮಲ್ಕೋ ಸಲ ಮಾಡಿದಿರ ಅಂದ್ರೆ ಇದು ಇದೇನು ಒಳಗೆ ಈಗ ನೋಡ.
ಈಗ ಏನ್ ಖಾಲಿ ಐತ್ರಿ ಡಬ್ಬಿ.
ಹಾಂ ಹಾಂ ಎಲ್ಲ ತೆಗೆದಿರ ಸಟ್ ನೋಡಲ್ರಿ.
ಹಾ
ಆಪ್ರೇಟರ್ಗೂ ಮಲ್ಕೋ ಸಲುವಾಗಿ ಒಂದು ಸ್ಪೆಷಲ್ ರೂಮ್ ಮಾಡಿದಾರ ಅದಾವ. ಮತ್ತೆ ಇಲ್ದ್ರೆ ಎಣ್ಣಿಗೆ ಇದಕ್ಕೆ ಬಿ ಒಂದು ಗಾಡಿ ಸ್ಪೆಷಲ್ ಇರ್ಬೇಕ್ರಲ್ಲ.
ಹಾ, ಗಾಡಿ ಐತ್ರಿ.
ಹ್ಮ್ ಈ ನಾರ್ಮಲ್ ಒಂದ ಗಾಡಿ ಇದ್ರೂನು ಬೈಕ್ ಇಲ್ಲದರ ಬೇಕಾಗ್ತೈತ್ರಿ ಎಣ್ಣೆ ಎಲ್ಲ.
ಹಾ, ಬೈಕ್.
ಮೂರ್ ಗಾಡಿ ಅಂದ್ಮೇಲೆ ಟೋಟಲ್ ಫಿಕ್ಸ್ ಒಂದ್ ದೊಡ್ಡ ಗಾಡಿ ಇರ್ಬೇಕ್ರಿ.
ಹಾ, ಜೀಪ್ ಐತ್ರಿ, ಅದ್ರ ಡೀಸೆಲ್ ಬ್ಯಾರೆಲ್ ಎಲ್ಲ ಐತಿ.
ಹಾ ಹಾ
ಮಾಡ್ರಿ.
ಇದೆಷ್ಟು ವರ್ಷ ಏನ ತಗೊಂಡು?
ಇದು ಎರಡ್ ಸಾವಿರದ ಹದಿನೆಂಟರಾಗ ತೊಗೊಂಡಿರಿ.
ಫಸ್ಟ್ Machine ಎಟ್ ತಗೊಂಡಿದ್ರಿ?
ಹದಿನೆಂಟರಾಗ.
ಎರಡ್ ಸಾವಿರದ ಹದಿನೆಂಟು ಹದಿನೆಂಟರಾಗ ಇದ Machine ರೀ.
ಹಾ, ಇದ Machine ರೀ.
ಇದ್ರದ್ದು ಅದು ಆಗಣ ಇಲ್ದದ್ರ ರೀ ಒಂದೊಂದೊಂದು ವಾರ್ಸ್ಕೊತ ವಾರ್ಸ್ಕೊತ.
ಹಾ, ಅದಾಗಾನ ಇಪ್ಪತ್ತೆರಡರಾಗ ಮತ್ತೊಂದು ತೊಗೊಂಡ್ರಿ. ಇದು ಹೋದ್ ಸಲ ಮತ್ತೊಂದು.
ಹಾಂ ರೀ. ಇಪ್ಪತ್ನಾಲ್ಕರ ಮತ್ತೊಂದು ತೊಗೊಂಡ್ರಿ.
ಹಾ.
ಟೋಟಲ್ ಮೂರು ಮಷಿನ್ಗಳಾಗ್ಯಾವ. ಅದ ಹೇಳಿದ್ರ ಹೆಂಗ್ರಿ, ಫಾಯ್ದೆ ಐತನ?
ಐತ್ರಿ, ಮಾಡಾಕ್ ಬೇಕ್ರಿ, ಗುದ್ದಾಡಕ್ ಬೇಕ್ರಿ.
ಗುದ್ದಾಡ್ಕ ಮನೇಲೆ ಹೆಂಗ್ರಿ ನೀವ್ರ ಇರ್ತೀರಿ ಏನ್ರಿ?
ಹಾ, ನಾವ್ ಸ್ವತಃ ಬಿ ಅಣ್ಣ ತಮ್ಮ ಇಬ್ರು ಮಂದಿ ಇರ್ತೇವ್ರಿ.
ಹಾಂ ರೀ.
ಮತ್ತೆಲ್ಲಾ ಹೊರಗಿನವ್ರು ಇರ.
ನೀವ್ರ ಮುಂದೆ ಮೇಂಟೈನ್ ಮಾಡ್ತೀರಿ.
ಹಾ, ನಾವು.
ಮತ್ತಲ್ದ್ರ ಇವ ಟ್ರಾಕ್ಟರ್ ಎಲ್ಲ ನೀವು ಡಬ್ಬಿಗಳು ತಯಾರು ಮಾಡ್ಕೊಂಡ್ರಿ ಈ ಥರ?
ಹಾ, ಇವು ಡಂಪಿಂಗ್ ಮಾಡ್ಕೋಬೇಕ್ರಿ.
ಇದು ಎಷ್ಟು ಖರ್ಚು ಬರ್ತದ ಒಂದಕ್ಕೆ ರೀ?
ಇವು ಈಗ ಹೊಸಾವು ಮಾಡಿಸ್ಬೇಕಾದ್ರೆ ಎಂಟೂವರೆ ಲಕ್ಷ ಒಂಬತ್ತು ಲಕ್ಷ ತಗೋತಾರ.
ಎಂಟೂವರೆ ಲಕ್ಷದಿಂದ ಒಂಬತ್ತು ಲಕ್ಷ ರೀ.
ಹಾ.
ಡಬ್ಬಿ ಅಂದ್ರೆ ಪೂರಾ ಎಲ್ಲ ಕೆಲಸ ಸಟ್ ಅವ್ರದ್ದು ಸಾಮಾನು
ಹಾ, ಎಲ್ಲಾ ಸಟ್ಟಾರ. ಮತ್ತ್ ಹಳಿ ಡಬ್ಬಿ ಇಂತಾದ ಡಂಪಿಂಗ್ ಮಾಡ್ಸೋದಾದ್ರೆ ಮೂರ್ ಲಕ್ಷ ರೂಪಾಯಿ.
ಮೂರು ಲಕ್ಷ ರೂಪಾಯಿ ಖರ್ಚು ಬರ್ತೈತ್ರಿ.
ಹಾ.
ಈಗ ನೀವು ಎಟ್ಟಕ್ಕೆ ಮಾಡ್ಕೊ ಪೈಲಮ ಎಟ್ಟಕ್ಕೆ ಮಾಡ್ಕೊಂಡಿದ್ರಿ ನೀವು?
ನಾವು ಪೈಲಾ ಎರಡೂವರೆ ಲಕ್ಷದಾಗ ಮಾಡ್ಕೊಂಡಿವ್ರಿ ಪೈಲಾ ಡಬ್ಬಿಗೆ.
ಹಾಂ
ಈಗೆಲ್ಲಾ ರೆಡಿಮೇಡ್ ಮಾಡುವಾಗ ಡಂಪಿಂಗ್ ಮಾಡತ್ತಾರ.
ಹಾಂ ಹಾಂ ರೀ. ಈಗ ಅವು ಇಲ್ಲದ್ರ ರೀ ಮೂರು ಲಕ್ಷ ಬೀಳ್ತೈತ್ರಿ.
ಹಾ, ಪೈಲದ್ದು ಡಬ್ಬಿ ನಮ್ಮ ಇದ್ದು ಅಂದ್ರೆ ಅವು ಇವು ಇಂತ ಡಂಪಿಂಗ್ ಮಾಡ್ಸೋದಾದ್ರೆ ಮೂರ್ ಲಕ್ಷ.
ಹಾಂ, ಮೂರು ಲಕ್ಷ ರೀ. ಇಲ್ಲಾಂದ್ರೆ ಹೊಸ ಪೂರ ಎಲ್ಲ ಸತ್ತು ಹೋಗೈತ್ರಿ.
ಒಂಬತ್ತು ಲಕ್ಷ.
ಒಂಬತ್ತು ಲಕ್ಷ ರೂಪಾಯಿ ಎರಡು ರೀ.
ಹಾ, ಎರಡು ಡಬ್ಬಿ.
ಎರಡು ಡಬ್ಬಿ ಬರ್ತಾವ್ರಿ ನೋಡಿಲ್.
ಹಾ.
ಇವೆಲ್ಲರ ಇಂಥವು ಎರಡು ಡಬ್ಬಿ ತಗೋಬೇಕಾದ್ರೆ ಒಂಬತ್ತು ಲಕ್ಷ ರೂಪಾಯಿ ಅಂತಾರೆ. ಈಗ ಇಲ್ಲದ್ರ Machine ವಿಡಿಯೋ ಮಾಡಿದ್ವಿ ರೀ. ವಿಡಿಯೋ ಇಲ್ಲದ್ರೆ ಯಾರು ಮಿಸ್ ಆಯ್ತು ಅಂದ್ರೆ ಕಮೆಂಟ್ದಾಗ ಹೇಳ್ರಿ. ಮುಂದಿನ ಸಲ ಆತನ ಇಲ್ದ್ರೆ ಹೇಳ್ತಾನತ್ರ ಅದ್ರ ಬಗ್ಗೆ. ಇಲ್ದ್ರ ಹೋಗೋಣ್ರಿ ಅಂತ ಅಣ್ಣ. Thanks ಅಣ್ಣ. ಇಲ್ದ್ರ ಎಲ್ಲ ಸಪೋರ್ಟ್ ಮಾಡ್ರಿ ವಿಡಿಯೋ ಮಾಡಾಕ. ಹುಡುಗರು ಎಲ್ಲ ಸಪೋರ್ಟ್ ಮಾಡ್ರು. ಅಣ್ಣ ಹುಲಿ ಓಡಿ ಹೊಡಿತೀನಿ ಅಣ್ಣ, ಏನು ಬಿಡ್ಕಂಡ್ ನಾನು. ಇನ್ನಿಲ್ದ್ರ ಹೋಗೋಣ್ರಿ ಆತ. ಇವತ್ತಿನ ಬ್ಲಾಗ್ ಇಲ್ದ್ರೆ ಇಲ್ಲೇ ಎಂಡ್ ಮಾಡ್ರಿ. ಬ್ಲಾಗ್ ಒಂದ್ಸಲ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಶಿವಂತ ಮುಂದೆ ಹೊಡೆದಾಗ ರಾಧೆ ರಾಧೆ.